ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿಲ್ಲ ಅಂದರೆ ದಯವಿಟ್ಟು ರಾಘವೇಂದ್ರ ಸ್ವಾಮಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನಮಗೂ ಕೂಡ ಖುಷಿಯಾಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಜೀವನದಲ್ಲಿ ಕಷ್ಟ ಸುಖ ನೋವು ನಲಿವು ಎಲ್ಲನೂ ಕೂಡ ಮನುಷ್ಯನಿಗೆ ಬಂದೇ ಬರುತ್ತೆ. ಅದೆಲ್ಲನೂ ಕೂಡ ನಿಭಾಯಿಸ್ಕೊಂಡು ಹೋಗಬೇಕು. ಯಾಕಂದರೆ ಯಾರು ನಮ್ಮ ಕಷ್ಟ ಸುಖಕ್ಕೆ ಆಗ್ತಾರೆ, ನಮ್ಮ ನೋವಿಗೆ ಸ್ಪಂದಿಸ್ತಾರೆ ಅಂತ ನಾವು ಕಾಯ್ಕೊಂಡು ಕೂತ್ಕೊಂಡ್ರೆ ನಮ್ಮ ನೋವುಗಳಿಗೆ ಯಾರು ಕೂಡ ಸ್ಪಂದಿಸಲ್ಲ, ನಮ್ಮ ಕಷ್ಟಗಳಿಗೂ ಕೂಡ ಯಾರು ರೆಸ್ಪಾನ್ಸ್ ಮಾಡಲ್ಲ. ನಾವು ಚೆನ್ನಾಗಿರೋವರೆಗೂ ನಮ್ಮ ಜೊತೆ ಇರ್ತಾರೆ. ನಾವೇನಾದ್ರು ಸ್ವಲ್ಪ ನಮ್ಮ ಹತ್ರ ಹಣ ಇಲ್ಲ, ಇಲ್ಲಾಂದರೆ ನಾವು ಕೆಲಸ ಕಳ್ಕೊಂಡ್ವಿ, ಇಲ್ಲ ಯಾರೋ ನಮ್ಮ ಸಂಬಂಧಿಕರು ನಮ್ಮನ್ನು ದೂರ ಮಾಡಿದ್ರು ಅಂತ ಗೊತ್ತಾಯಿತು ಅಂದರೆ ಅವರು ಕೂಡ ನಮ್ಮಿಂದ ದೂರ ಆಗೋಕ್ಕೆ ಯಾವ ಕಾರಣನೂ ಕೂಡ ಹೇಳ್ದೆ ದೂರ ಆಗ್ತಾರೆ. ಅಂಥ ಜನಗಳ ಸಹವಾಸ ಬಿಟ್ಟು ನಮ್ಮ ಜೀವನ ನಾವು ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು. ಅಯ್ಯೋ ಅವರಿಲ್ಲದೆ ಇದ್ದರೆ ನಾವು ಬದುಕಲ್ಲ, ಇಲ್ಲ ಇವರಿಲ್ಲದೆ ಇದ್ದರೆ ನಾವು ಬದುಕಲ್ಲ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವರು ಜೀವನದಲ್ಲಿ ತುಂಬ ಚೆನ್ನಾಗೇ ಇರ್ತಾರೆ. ಆದರೆ ಹಾಳಾಗೋಗೋದು ನಮ್ಮ ಭವಿಷ್ಯ. ಅದಕ್ಕಾಗಿ ಸ್ನೇಹಿತರೆ, ಯಾರೂ ಕೂಡ ಬೇರೆಯವರು ನಮ್ಮ ಕಷ್ಟಕ್ಕೆ ಆಗ್ತಾರೆ ಅಂತ ಕೈ ಕಟ್ಟಿ ಕೂತಿದ್ರೆ ದಯವಿಟ್ಟು ಆ ರೀತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲ ಇಲ್ಲಿ ಮುಖವಾಡದ ಬಣ್ಣ ಹಚ್ಕೊಂಡು ಜೀವನ ಮಾಡ್ತಿರೋರೇನ, ಅವರ ಅವಶ್ಯಕತೆಗೆ ತಕ್ಕಂತೆ ನಮ್ಮನ್ನು ಕೂಡ ಬಳಸ್ಕೊಳ್ತಾರೆ. ಇವಾಗ ಒಂದು ಮರ ಚೆನ್ನಾಗಿ ಚಿಗುರೊಡೆದು ನೆರಳು ಕೊಡ್ತಿದೆ ಅಂದರೆ ಮರದಡಿಗೆ ಹೋಗಿ ನಿಂತ್ಕೊಳ್ಳೋರೆ ಜಾಸ್ತಿ. ಆ ಮರದಲ್ಲಿ ಎಲೆ ಇಲ್ಲ, ಎಲೆ ಎಲ್ಲ ಉದುರೋಗಿದೆ, ಅದು ಒಣಮರ ಅಂತ ಗೊತ್ತಾದ ಮೇಲೆ ಆ ಮರದಡಿಗೆ ಯಾರೂ ಹೋಗೋದಿಲ್ಲ. ಹಾಗೆ ಮನುಷ್ಯನ ಜೀವನದಲ್ಲೂ ಕೂಡ ಎಲ್ಲ ನಾಲ್ಕು ಮೂಲೆ ಸಮನಾಗಿರಬೇಕು. ಅಂದರೆ ಹಣದಲ್ಲಿ ವಿಷಯದಲ್ಲೂ ಅಷ್ಟೇ, ಪ್ರೀತಿ ವಿಷಯದಲ್ಲಿ, ಫ್ಯಾಮಿಲಿ ವಿಷಯದಲ್ಲಿ, ಮತ್ತು ಹೊರ್ಗಡೆ ನಾವು ದುಡಿಯೋವಂಥ ಸ್ಥಳದಲ್ಲಿ ಎಲ್ಲ ಕಡೆ ನಮಗೆ ಮರ್ಯಾದೆ ಇದ್ದರೆ ನಮಗೂ ಕೂಡ ಮರ್ಯಾದೆ ಕೊಡ್ತಾರೆ. ಆದರೆ ಮರ್ಯಾದೆ ಕೊಡೋ ನೆಪದಲ್ಲಿ ಮೋಸನೂ ಕೂಡ ಮಾಡ್ತಾರೆ. ಅಂಥ ಮೋಸಕ್ಕೆ ದಯವಿಟ್ಟು ಯಾರೂ ಕೂಡ ವಂಚಿತರಾಗಬೇಡಿ. ಯಾಕಂದರೆ ಈಗಿನ ಕಾಲದಾಗೆ ನಿಯತ್ತಾಗಿರೋದಕ್ಕಿಂತನ ನಿಯತ್ತಾಗಿದ್ದೀವಿ ಅಂತ ನಾಟಕ ಮಾಡ್ಕೊಂಡು ಮುಖವಾಡದ ಬದುಕು ಹಾಕೊಂಡು ಬದುಕೋರೆ ಜಾಸ್ತಿ. ಆ ರೀತಿ ತುಂಬ ಜನ ಇದ್ದಾರೆ. ಆ ಜನಗಳ ಮಧ್ಯೆ ಅಂಥವ್ರ ಇಂದ ನಾವು ಯಾವ ರೀತಿ ದೂರ ಆಗಬೇಕು ಅಂತ ನಾವು ತಿಳ್ಕೊಳ್ಳೇಬೇಕು, ನೋ ಯೋಚನೆ ಮಾಡಬೇಕು.
ನಿನ್ನ ಜೊತೆ ನಾನು ಇರ್ತೀನಿ, ಕೊನೆವರೆಗೂ ನಾನು ಇರ್ತೀನಿ, ನೀನಿಲ್ಲ ಅಂದರೆ ನನಗೆ ಬದುಕೇ ಇಲ್ಲ, ಆ ರೀತಿ ಎಲ್ಲ ಸುಳ್ಳು ಹೇಳ್ಕೊಂಡು ಇರೋ ಮನುಷ್ಯರನ್ನ ಯಾವುದೇ ಕಾರಣಕ್ಕೂ ನಂಬೋಕೆ ಹೋಗಬೇಡಿ. ಯಾಕಂದರೆ ಅವರು ನಿಮ್ಮನ್ನು ಉಪಯೋಗ ಮಾಡ್ಕೊಳ್ತಾ ಇರ್ತಾರೆ. ಯಾವುದೋ ಒಂದು ಕೆಲಸ ಆಗಿರಬೇಕಾಗಿರುತ್ತೆ ನಿಮ್ಮ ಹತ್ರ, ನಿಮ್ಮಿಂದ ಏನಾದರೂ ಒಂದು ಸಹಾಯ ಆಗಬೇಕಾಗುತ್ತೆ. ಅದು ನೆರವೇರೋ ತನಕ ಮಾತ್ರ ನಿಮ್ಮ ಜೊತೆಗೆ ಆ ರೀತಿ ಸುಳ್ಳು ಹೇಳ್ಕೊಂಡು ಇರ್ತಾರೆ. ಆಮೇಲೆ ನೀನು ಯಾರೋ ನಾನು ಯಾರೋ ಅನ್ನೋ ಮಟ್ಟಕ್ಕೆ ನಮ್ಮನ್ನು ಕ್ಯಾರೆ ಅಂತಲೂ ಕೂಡ ನೋಡದೆ ಬಿಟ್ಟೋಗ್ತಾರೆ. ಅಂಥವ್ರ ಸಹವಾಸದಿಂದ ನಾವು ದೂರ ಇದ್ದರೆ ಒಳ್ಳೆಯದು. ಈಗ ಸ್ವಲ್ಪ ಅವ್ರನ್ನ ಬಿಟ್ಟು ಬದುಕೋಕ್ಕೆ ಕಷ್ಟ ಅನ್ನಿಸ್ಬೋದು, ಮುಂದೊಂದು ದಿನ ಇವರಿಂದ ನಾವು ದೂರ ಆಗಿದ್ದೇ ಒಳ್ಳೆಯದಾಯ್ತು ಅಂತ ಅಂದ್ಕೋಬೇಕು. ಯಾಕಂದರೆ ಮುಖವಾಡದ ಬದುಕು ಜಾಸ್ತಿ ದಿನ ಉಳಿಯಲ್ಲ. ಅವರೆಷ್ಟು ದಿನ ನಮ್ಮ ಮುಂದೆ ಮುಖವಾಡ ಹಾಕ್ಕೊಂಡು ಬದುಕ್ತಿರ್ತಾರೋ, ಒಂದಲ್ಲ ಒಂದಿನ ಅವರ ಮುಖವಾಡದ ಬದುಕು ನಮ್ಮ ಮುಂದೆ ಬಯಲಾಗುತ್ತೆ. ಅಂಥ ಸಂದರ್ಭದಲ್ಲಿ ಆಗುವ ನೋವಿಗಿಂತ ಅವರು ನಮಗೆ ಅನ್ಯಾಯ ಮಾಡ್ತಿದ್ದಾರೆ, ಮೋಸ ಮಾಡ್ತಿದ್ದಾರೆ ಅಂತ ತಿಳಿದ ಮೇಲೆ ನಾವು ಅವರಿಂದ ದೂರ ಇರೋದೇ ಒಳ್ಳೆಯದು. ಯಾಕಂದರೆ ಅವರಿಗೆ ನಮಗಿಷ್ಟ ಬಂದಂಗೆ ಅವ್ರನ್ನ ನಡೆಸ್ಕೊಳ್ಳೋಕ್ಕಂತೂ ಆಗಲ್ಲ. ಯಾಕಂದರೆ ಅದನ್ನು ಅವರು ಒಪ್ಕೊಳ್ಳೋದು ಇಲ್ಲ. ಅವರಿಷ್ಟ ಬಂದಂಗೆ ನಮ್ಮನ್ನು ನಡ್ಸ್ಕೊಳ್ತಾರೆ ಹೊರತು ನಮಗಿಷ್ಟ ಬಂದ ರೀತಿ ಅವ್ರು ಇರೋದಿಲ್ಲ. ಅದಕ್ಕೆ ಅವರಿಷ್ಟದಂತೆ ಅವರನ್ನು ಬಿಟ್ಟು ನಮ್ಮಿಷ್ಟದಂತೆ ನಾವು ಕೂಡ ಇರಬೇಕು. ಇದೇ ಜೀವನ. ನಮಗೋಸ್ಕರ ಅವ್ರು ಬದುಕಿದ್ದಾರೆ, ನಮಗೋಸ್ಕರ ಅವ್ರು ಇದ್ದಾರೆ ಅಂತ ಅಂದ್ಕೊಳ್ಳೋದೆಲ್ಲ ಸುಳ್ಳು. ಎಂತೆಂಥೋ ದೊಡ್ಡ ವ್ಯಕ್ತಿಗಳು ಕಣ್ಮರೆ ಆದರು ಅಂದರೆ ಬೇರೆ ಬೇರೆ ರೀತಿ ಚೆನ್ನಾಗೇ ಜೀವನ ಮಾಡ್ತಾರೆ. ಅಂಥದ್ರಾಗೆ ನಮ್ಮ ನಿಮ್ಮ ಲೆಕ್ಕ ಯಾವುದು? ಅದರಿಂದ ಹೇಳ್ತಿರೋದು, ನಾನು ಪ್ರೀತಿ ಮಾಡ್ದೋನು ನನ್ನ ಜೊತೆಗಿಲ್ಲ, ನನ್ನ ಸ್ನೇಹಿತರು ನನ್ನ ಜೊತೆಗಿಲ್ಲ, ಅಪ್ಪ ಅಮ್ಮಂದಿರ ಜೊತೆಗಿಲ್ಲ ಅಂತ ದಯವಿಟ್ಟು ಯಾವುದೇ ಕಾರಣಕ್ಕೂ ಕೊರ್ಗಕ್ಕೆ ಹೋಗಬೇಡಿ. ಯಾಕಂದರೆ ಹೆಣ್ಮಕ್ಳು ಆದರೆ ಮದುವೆ ಮಾಡಿ ಗಂಡನ ಮನೆಗೆ ಕಳ್ಸೋವರೆಗೂ ಅಪ್ಪ ಅಮ್ಮನ ಜವಾಬ್ದಾರಿಯಾಗಿರುತ್ತೆ. ಆಮೇಲೆ ನಿನ್ನ ಗಂಡನ ಮನೇಲಿ ಎಷ್ಟೇ ಕಷ್ಟಪಡ್ತಿದ್ರು ಕೂಡ ಅವರು ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನಿನ್ನ ಮನೆ ತವ್ರ ಮನೆ ಅಲ್ಲ, ಗಂಡನ ಮನೆ ಅಂತ ಅವರು ಬರೆದಿಟ್ಕೊಂಡ್ಬಿಟ್ಟಿರ್ತಾರೆ. ಹಾಗೆ ಗಂಡು ಮಕ್ಕಳು ಯಾವುದೇ ಕಾರಣಕ್ಕೂ ಅವ್ರು ಎಷ್ಟೇ ನೊಂದು ಬೆಂದರೂ ಕೂಡ ಒಂದಿನ ಅಲ್ಲ ಒಂದಿನ ಅವರು ಸೊಸೆ ಪಾಲು, ನನ್ನ ಮಗ ಸೊಸೆಗೆ ಸಂಬಂಧಪಟ್ಟಿರೋನು, ಸೊಸೆ ಸ್ವತ್ತು ಅಂತ ಹೇಳ್ಬಿಟ್ಟು ಅವರು ಕೈ ಬಿಟ್ಬಿಡ್ತಾರೆ. ಹಾಗೆ ಪ್ರತಿಯೊಂದು ಪ್ರತಿಯೊಬ್ಬರು ಕೂಡ ಎಲ್ಲದಕ್ಕೂ ಅವ್ರು ನನ್ನ ಬಿಟ್ಟಿರೋಕ್ಕಾಗೋದಿಲ್ಲ ಅಂತ ನಾವು ಯಾವತ್ತೂ ಯೋಚನೆ ಮಾಡಿ ಅವ್ರು ಹೇಳ್ದಂಗೆ ನಾವು ಕುಣ್ಕೊಂಡು ಅವ್ರ ಜೊತೆಗೆ ಜೀವನ ಹಾಳು ಮಾಡ್ಕೊಳ್ತೀವೋ ಆವಾಗ ನಮ್ಮ ಜೀವನ ಹಾಳಾಗೋಗುತ್ತೆ ಸ್ನೇಹಿತರೆ. ಯಾಕಂದರೆ ಪ್ರತಿದಿನ ಎಷ್ಟೋ ಜನಗಳ ಮಧ್ಯೆ ನಡೀತಿರೋದೇ ಇದು. ಪ್ರೀತಿ ಪ್ರೇಮ ಅಂತ ಹೋಗಿ ತುಂಬ ಜನ ಜೀವನ ಕಳ್ಕೊಳ್ತಾವ್ರೆ. ಆ ರೀತಿ ದಯವಿಟ್ಟು ಯಾರೂ ಮಾಡೋಕೆ ಹೋಗಬೇಡಿ. ಯಾರಿರಲಿ ಇಲ್ದೇ ಇರಲಿ, ಬದುಕ್ತಾ ಇರಬೇಕು. ಸೂರ್ಯ ಒಬ್ಬ, ಚಂದ್ರ ಒಬ್ಬ. ನಾವು ಕೂಡ ಹುಟ್ಟುವಾಗಲೂ ಒಬ್ಬರು ಬರ್ತೀವಿ, ಸಾಯುವಾಗಲೂ ಒಬ್ಬರೇ ಹೋಗ್ತೀವಿ. ಯಾರನ್ನು ಜೊತೆಗೂ ಕರ್ಕೊಂಡೋಗೋದಿಲ್ಲ, ಬರುವಾಗ ಯಾರನ್ನೂ ಜೊತೆಗೂ ಕರ್ಕೊಂಡು ಬರೋದಿಲ್ಲ. ಹಾಗಂತ ಎಲ್ಲನೂ ಬಿಟ್ಟು ಬದುಕೋಕ್ಕಾಗೋದಿಲ್ಲ. ನಮಗೆ ಯಾರು ಅನ್ಯಾಯ ಮೋಸ ಮಾಡ್ತಿರ್ತಾರೋ ಅಂಥರಿಂದ ಆದಷ್ಟು ಆದಷ್ಟು ತುಂಬ ಆದಷ್ಟು ದೂರ ಇರೋಣ. ಆವಾಗ ನಮ್ಮ ಜೀವನದಲ್ಲಿ ಯಾವುದು ನಾವು ಪಡ್ಕೊಳ್ಳೋಕ್ಕಾಗದೇ ಇದ್ದರೂ ಪರವಾಗಿಲ್ಲ, ನೆಮ್ಮದಿ ಆದರೂ ಸಿಗುತ್ತೆ. ಸ್ನೇಹಿತರೆ, ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಯಾಕಂದರೆ ಜೀವನದಲ್ಲಿ ಏಳು ಬೀಳು ಇದ್ದಿದ್ದೇ. ಯಾರು ಕೂಡ ಕಷ್ಟ ಬಂದಿದೆ ಅಂತ ಕೆಟ್ಟ ನಿರ್ಧಾರ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಆಗ ನನಗೂ ಕೂಡ ತುಂಬ ಖುಷಿಯಾಗುತ್ತೆ, ನನಗೂ ಮತ್ತೆ ಬೇರೆ ವೀಡಿಯೋ ಮಾಡಬೇಕು ಅಂತ ಖುಷಿಯಾಗುತ್ತೆ. ಸ್ನೇಹಿತರೆ, ಎಲ್ಲರಿಗೂ ಕೂಡ ಧನ್ಯವಾದಗಳು.